ಹಾಂ ಸರ್.
ಬಂಧುಗಳೇ, ಜೈ ಭೀಮ್. ಏನು ನಮ್ಮ ನಮ್ಮ ದೇಶದ ಈ ಹೋಮ್ ಮಿನಿಸ್ಟರ್ ಆದಂಥ ಈ ಅಮಿತ್ ಶಾ ಏನು ಅವಹೇಳನಕಾರಿ ಏನು ನೀಡಿದ್ದಾನೆ, ಅಲ್ಲಿ ಅಂಬೇಡ್ಕರ್ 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 ಅನ್ನೋದು ಫ್ಯಾಷನ್ ಆಗ್ಬಿಟ್ಟಿದೆ. ಅದನ್ನೇ ದೇವರು ದೇವರು ಅಂದಿದ್ರೆ ಇಷ್ಟೊತ್ತು ಸ್ವರ್ಗದ ಬಾಗಿಲಾದ್ರೂ ತೆಗೆಯೋದು ಅಂತ ಏನು ಅವಹೇಳನಕಾರಿ ಮಾತು ಮಾತಾಡಿದ್ದಾನೆ. ಅಂಬೇಡ್ಕರ್ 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 ಅನ್ನೋದು ಒಂದು ಬೆಳಕು. ನಮ್ಮ ದೇಶದ ನಮ್ಮ ದೇಶವನ್ನು ನಡೆಸೋದಕ್ಕೆ ಹಾಗೂ ನಮ್ಮನ್ನ ನಾವು ಹೇಗೆ ನಡೆಸ್ಕೋಬೇಕು ಅನ್ನೋ ಒಂದು ಆ, ನಿಟ್ಟಿನಲ್ಲಿ ಇಲ್ದಿದ್ದ ದೇಶಕ್ಕೆ ನಮ್ಮನ್ನ ಹೇಗೆ ನಡೆಸ್ಕೋಬೇಕು ಅನ್ನೋ ಒಂದು ಧರ್ಮ ಗ್ರಂಥವನ್ನು ಬರೆದುಕೊಟ್ಟ ಅಂಬೇಡ್ಕರ್ ಅವರನ್ನ ಅವಹೇಳನಕಾರಿ ಮಾತಾಡ್ತಾನೆ. ಅವನೇನೋ ಕುಡಿದ್ಬಿಟ್ಟು ಬಂದು, ರಾತ್ರಿ ಕುಡಿದ್ಬಿಟ್ಟು ಬಂದು ನಶೆಯಲ್ಲಿ ಮಾತಾಡ್ತಾ ಇದ್ದಂಗಿದ್ದಾನೆ. ಅವನಿಗೆ ಪ್ರಜ್ಞೆ ಇಲ್ದಂಗಿಲ್ಲ. ಏನು ನಮ್ಮ ಸಂವಿಧಾನದ ಅಡಿಯಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅಂದಿದ್ದಕ್ಕೆ ಅವರು ಸದನಕ್ಕೆ ಬಂದು ಕೂತ್ಕೊಂಡಿರೋದು. ದೇವರೇ ದೇವ್ರ ಅಂದಿದ್ರೆ ಬೇರೆ ಜಾಗದಲ್ಲಿ ಆಕ್ಚುಲಿ ಅದು ಅದೇ ಗಡಿಪಾರಾಗಿದ್ನಲ್ಲ ಆ ಟೈಮಲ್ಲಿ ದೇವರೇ ದೇವರ ಅಂದಿದ್ದ. ಈಗ ಅಂಬೇಡ್ಕರ್ ಅಂಬೇಡ್ಕರ್ ಲಾಸ್ಟ್ ಟೈಮ್ ಇವ್ರ ಬಂದು ಸದನದಲ್ಲಿ ಕೂತ್ಕೊಂಡಂಗಾಯ್ತು. ಅಂಬೇಡ್ಕರ್ ಕಾನೂನಿಂದನೇ ಆಕ್ಚುಲಿ ಅವ್ರು ಬಂದು ಸದನದಲ್ಲಿ ಕೂತ್ಕೊಂಡಂಗಾಗಿದೆ. ಏನು ಈ ಅವಹೇಳನಕಾರಿ.
ಇವತ್ತು ಆನೇಕಲ್ಲು ಪಟ್ಟಣದಲ್ಲಿ ಜೈ ಭೀಮ್ ಐಕ್ಯತಾ ವೇದಿಕೆ ವತಿಯಿಂದ ಏನು ಈ ದೇಶದ ಅಂತ ಸಂಸತ್ನಲ್ಲಿ ಬಹಳ ತುಚ್ಛ ಜಪ ಮಾಡೋದಕ್ಕಿಂತಲೂ ದೇವರ ಜಪ ಮಾಡಿದರೆ ಸ್ವರ್ಗಕ್ಕೆ ಪ್ರಾಪ್ತಿ ಆಗ್ತಾ ಇತ್ತು ಅಂತಕ್ಕಂಥ ಕೀಳು ಮಾತುಗಳನ್ನು ಮಾತಾಡಿ ಈ ದೇಶದ ನೂರ ಇಪ್ಪತ್ತೆಂಟು ಕೋಟಿ ಜನರಿಗೆ ಅಪಮಾನ ಮಾಡಿರ್ತಕ್ಕಂಥ ಅಮಿತ್ ಯನ್ನು ಖಂಡಿಸಿ ಇವತ್ತು ಆನೇಕಲ್ ಪಟ್ಟಣದಲ್ಲಿ ಸಾಂಕೇತಿಕ ಪ್ರತಿಭಟನಾ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾನು ಅಮಿತ್ ಶಾ ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ಅಂಬೇಡ್ಕರ್ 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 ಅಂತಕ್ಕಂಥ ಅಂಬೇಡ್ಕರ್ ಅವರನ್ನು ಜಪ ಮಾಡಿದ್ದಕ್ಕಾಗಿ ನೂರಿಪ್ಪತ್ತೆಂಟು ದೇಶಗಳು ಇವತ್ತು ಆ ದೇಶಗಳು ಮುನ್ನೆಲೆಗೆ ಬಂದಿದ್ದಾವೆ, ಆ ದೇಶಗಳು ಅಭಿವೃದ್ಧಿಯನ್ನು ಕಂಡಿದ್ದಾವೆ. ಆದರೆ ನಿನ್ನಂಥ ಅಯೋಗ್ಯನನ್ನು ಈ ದೇಶದ ಗೃಹಮಂತ್ರಿಯನ್ನಾಗಿ ಮಾಡಿದ್ದಕ್ಕಾಗಿ ಈ ದೇಶದ ಜನರು ಯಾವ ಸ್ಥಿತಿಯಲ್ಲಿದ್ದಾರೆ ಅಂತಕ್ಕಂಥದ್ದನ್ನು ನೀನು ಯೋಚನೆಯನ್ನು ಮಾಡಬೇಕು. ನಿನಗೇನಾದರೂ ಅಂಬೇಡ್ಕರ್ ಜಪ ಮಾಡಿದ್ದಿದ್ರೆ ನೀನು ಇವತ್ತು ಅಂಬೇಡ್ಕರ್ ಜಪ ಮಾಡಿದ್ದಕ್ಕಾಗಿ ಈ ದೇಶದ ಗೃಹಮಂತ್ರಿ ಆದೆ. ಅದೇ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಅಡಿನಲ್ಲಿ, ಅವರ ಕಾನೂನಿನ ಅಡಿನಲ್ಲಿ ನೀನು ಈ ದೇಶದನ್ನು ಕೊಳ್ಳೆ ಹೊಡೆದಿದ್ದಕ್ಕಾಗಿ ನೀನು ಜೈಲಿಗೆ ಹೋಗ್ತಕ್ಕಂಥ, ಜೈಲು ಖೈದಿ ಆಗಿರ್ತಕ್ಕಂಥದ್ದನ್ನು ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಿಂದ ಅನ್ನೋದನ್ನು ಮರೆಯಬಾರದು. ನಿನಗೇನಾದರೂ ಇವತ್ತು ಹೇಳ್ತಾ ಇದೆಯಲ್ಲ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಾ ಇದೆಯಲ್ಲ, ಆದರೆ ನಿನಗೇನಾದರೂ ಸ್ವರ್ಗದಿಂದ ನಿನ್ನವರು ನಿನ್ನ ಸಂಬಂಧಿಕರೇ ಏನಾದರೂ ಅಲ್ಲಿಂದ ನಿನಗೇನಾದರೂ ಟ್ರಂಕಲ್ ಮಾಡಿದ್ರ ಅಥವಾ ಟೆಲಿಗ್ರಾಮ್ ಮಾಡಿದ್ರ, ನಾವು ಸ್ವರ್ಗದಲ್ಲಿ ಬಹಳ ಸಂತೋಷವಾಗಿದ್ದೀವಿ, ಅಂಬೇಡ್ಕರ್ ಅವರ ಜಪವನ್ನು ಹೇಳಲಿಲ್ಲ ಅಂತಂದ್ರೆ ಹೇಳಿ ಹೇಳಲಿಲ್ಲ ಅಂತ ದೇವರ ಜಪ ಮಾಡಿದ್ದಕ್ಕಾಗಿ ನಾವು ಸಂತೋಷವಾಗಿದ್ದೀವಿ ಅಂತ ಏನಾದರೂ ನಿನಗೆ ಟ್ರಂಕಲ್ ಮಾಡಿದಿರುವ ಇಂಥ ಮೂರ್ಖರು ಈ ದೇಶವನ್ನು ಆಳೋದಕ್ಕೆ ಲಾಯಕ್ಕಿಲ್ಲ. ಈ ದೇಶದ ಪ್ರಧಾನಿ ಅಂಬೇಡ್ಕರ್ ಏನಾದರೂ ಈ ದೇಶಕ್ಕೆ ಸಂವಿಧಾನ ಬರೆದು ಕೊಡಲಿಲ್ಲ ಅಂತ ಹೇಳಿದಿದ್ರೆ, ಬರೆದು ಕೊಡಲಿಲ್ಲ ಅಂತಿದ್ರೆ ಈ ದೇಶದ ಪ್ರಧಾನಿ ರೈಲ್ವೆ ಸ್ಟೇಷನ್ನಲ್ಲಿ ಟೀಯನ್ನು ಮಾರಬೇಕಾಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಿಂದ ಈ ದೇಶದ ಪ್ರಧಾನಿಯಾಗಿರ್ತಕ್ಕಂಥ ನರೇಂದ್ರ ಮೋದಿರವರು ನಿನ್ನ ಗುಲಾಮರಾಗಿ, ಈ ದೇಶದ ಆರ್ ಎಸ್ ಎಸ್ನ ಗುಲಾಮರಾಗಿ, ಅವರ ಕೈಗೊಂಬೆಗಳಾಗಿ ಇವತ್ತು ದೇಶವನ್ನು ಮುನ್ನಡೆಸ್ತಾ ಇದ್ದೀರಾ. ಆದರೆ ನೀವು ಹತ್ತು ವರ್ಷಗಳ ಕಾಲ ಈ ದೇಶವನ್ನು ಆಳಿದ್ದೀರಾ, ಆದರೆ ಯಾವ ಅಭಿವೃದ್ಧಿಯನ್ನು ಕಂಡಿದೆ ಈ ದೇಶ? ಈ ದೇಶದಲ್ಲಿ ಜಾತಿ ಜಾತಿ ಜಾತಿಗಳ ಮಧ್ಯೆ ಸಂಘರ್ಷಗಳು ನಡೀತಾ ಇದ್ದಾವೆ, ಧರ್ಮ ಧರ್ಮಗಳ ಮಧ್ಯೆ ಸಂಘರ್ಷವನ್ನು ನಡೀತಾ ಇದೆ, ಕೋಮು ಭಾವನೆಗಳು ದಳ್ಳೂರಿಯಾಗಿ ಉರಿತಾ ಇದ್ದಾವೆ. ದೇಶ ಇವತ್ತು ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡದೇ ಇರತಕ್ಕಂಥ ಅಯೋಗ್ಯ ಸರ್ಕಾರ ನಿನ್ನದು. ಈ ದೇಶಕ್ಕೆ ನಾಲಾಯಕ್ ಗೃಹ ಸಚಿವರು ಇವತ್ತು ಅಸ್ಸಾಮು, ಒರಿಸ್ಸಾ, ಉತ್ತರ ಭಾರತದಲ್ಲೇ ಹೆಣ್ಣು ಮಕ್ಕಳ ಮೇಲೆ ನಿರಂತರವಾಗಿ ಅತ್ಯಾಚಾರಗಳಾಗ್ತಾ ಇದ್ದಾವೆ, ದಲಿತರ ಮೇಲೆ ನಿರಂತರವಾಗಿ ಶೋಷಣೆಗಳಾಗ್ತಾ ಇದ್ದಾವೆ. ಆದರೆ ಅಧಿಕಾರ ನಡೆಸಲಿಕ್ಕೆ ಯೋಗ್ಯತೆ ಇಲ್ಲದೆ ಇರತಕ್ಕಂಥ ನಾಲಾಯಕು ಗೃಹ ಮಂತ್ರಿ ಇವತ್ತು ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿ ಈ ದೇಶದ ನೂರಿಪ್ಪತ್ತೆಂಟು ಜನರ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾನೆ. ಹಂಗಾಗಿ ಈ ಕೂಡಲೇ ಈ ದೇಶದ ರಾಷ್ಟ್ರಪತಿಗಳು ಅಮಿತ್ ಶಾ ಅವರನ್ನ ಸರ್ಕಾರದಿಂದ ವಜಾ ಮಾಡಬೇಕು ಮತ್ತು ನರೇಂದ್ರ ಮೋದಿ ಸರ್ಕಾರ ಈ ಕೂಡಲೇ ಅಮಿತ್ ಶಾ ಅವರಿಂದ ರಾಜೀನಾಮೆಯನ್ನು ಪಡೆದು ಆತನನ್ನ ಅಟ್ರಾಸಿಟಿ ಕಾಯ್ದೆಯಡಿ ಜೈಲಿಗಟ್ಟಬೇಕಂತಕ್ಕಂಥ ಮಾತುಗಳನ್ನು ಹೇಳ್ತಾ ಸರ್ಕಾರವನ್ನು ಒತ್ತಾಯಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.